ಶತಮಾನಗಳಿಂದಲೂ ಎಲ್ಲೆಡೆ ಹರಡಿದ್ದ ಒಂದು ಕಥೆ, ಹಿಮಾಚಲ ಪರ್ವತಗಳಾಚೆಯ ಒಂದು ಗುಪ್ತ ರಾಜ್ಯದಲ್ಲಿ ಅಮರ ರಾಜನಿದ್ದನೆಂದು. ಹೇಳುವ ಪ್ರಕಾರ ಅವನು ನೂರು ಎರಡೂರು ವರ್ಷವಲ್ಲ, ಸಾವಿರ ವರ್ಷಗಳಿಂದ ಜೀವಂತನಾಗಿದ್ದ. ಯಾರಿಗೂ ಅವನ ಅರಮನೆ ಕಾಣಲೇ ಇಲ್ಲ. ಆದರೆ ಅವನ ಬಗ್ಗೆ ಕೇಳಿದವರು ಹೇಳುವ ಮಾತು ಒಂದೇ, ಅವನ ರಹಸ್ಯ. ಆ ಕಥೆಯನ್ನು ಕೇಳಿ ಬೆಳೆದ ಯುವ ಸಾಹಸಿ ವೀರನಂದ ತನ್ನ ಜೀವನದ ದೊಡ್ಡ ಗುರಿಯನ್ನು ಮಾಡಿಕೊಂಡ, ಅಮರರಾಜನನ್ನು ಕಂಡು ಅವನ ರಹಸ್ಯ ತಿಳಿಯುವುದು. ವೀರನಂದನು ತನ್ನ ಕತ್ತಿ, ಧೈರ್ಯ ಹಾಗೂ ಪಿತಾಮಹನಿಂದ ಸಿಕ್ಕ ಹಳೆಯ ನಕ್ಷೆಯನ್ನು ತೆಗೆದುಕೊಂಡು ಪ್ರಯಾಣ ಪ್ರಾರಂಭಿಸಿದ. ಮಾರ್ಗ ಮಧ್ಯೆ ಅವನು ಹಿಮಸಮುದ್ರ, ಬಿರುಗಾಳಿ ಕಣಿವೆ ಹಾಗೂ ಮರೆತವರ ಕಾಡು ಎಂಬ ಭಯಾನಕ ಸ್ಥಳಗಳನ್ನು ದಾಟಬೇಕಾಯಿತು. ಪ್ರತಿಯೊಂದು ಹಂತದಲ್ಲೂ ಅವನು ತನ್ನ ಬುದ್ಧಿಶಕ್ತಿ ಹಾಗೂ ಧೈರ್ಯವನ. ಮೂರು ತಿಂಗಳ ಪ್ರಯಾಣದ ನಂತರ ಅವನು ಒಂದು ಹೊಳೆಯ ತೀರದಲ್ಲಿ ಬಿಳಿ ಬಟ್ಟೆ ತೊಟ್ಟ ದೀರ್ಘ ಗಡ್ಡದ ಒಬ್ಬ ವೃದ್ಧನನ್ನು ಕಂಡ. ವೃದ್ಧನು ಮೃದುವಾಗಿ ಕೇಳಿದ, ನೀನು ಯಾಕೆ ಬಂದಿದ್ದೀಯಾ ವೀರನಂದ? ವೀರನಂದನು ಹೇಳಿದರು, ನಾನು ಅಮರರಾಜನನ್ನು ಹುಡುಕಲಮೂ ಬಂದಿದ್ದೇನೆ. ವೃದ್ಧನು ನಗುತ್ತಾ ತನ್ನ ಕಿರೀಟವನ್ನು ತೆಗೆಯುತ್ತಾ ಹೇಳಿದ, ಅವನನ್ನು ನೀನು ಕಂಡೇ ಬಿಟ್ಟೆ. ವೀರನಂದ ಬೆಚ್ಚಿಬಿದ್ದನು. ನೀನು ನಿಜವಾಗಿಯೂ ಶತಮಾನಗಳಿಂದ ಬದುಕಿದ್ದೀಯಾ ಎಂದು ಕೇಳಿದ. ಅಮರರಾಜನು ಹೇಳಿದ, ಹೌದು, ಶತಮಾನಗಳ ಹಿಂದೆ ನಾನು ನನ್ನ ಜನರ ಸುರಕ್ಷತೆಗಾಗಿ ಪರ್ವತದ ದೇವಿಯಿಂದ ಅಮರತ್ವ ಬೇಡಿಕೊಂಡೆ. ದೇವಿ ನೀಡಿದ.
ಭೇಟಿಯಾದ ನಂತರ ಏನಾಯಿತು ಎಂದು ಮುಂದಿನ ಭಾಗದಲ್ಲಿ ತಿಳಿಯೋಣ. ಹಾಗೆ ಶೇರ್ ಮಾಡಿ.